ಇದು ಕರ್ನಾಟಕ ರಾಜ್ಯ ಪೊಲೀಸ್ ಮತ್ತು ಮಾನ್ಯ ಗೃಹ ಮಂತ್ರಿ ಅವ್ರದ್ದು ಇನಿಷಿಯೇಟಿವ್ ಇದು ಸರು ಈ ಮನೆ ಮನೆಗೆ ಪೊಲೀಸ್ ಅಂತ ಕಾನ್ಸೆಪ್ಟನ್ನ ಈಗ ಜಾರಿಗೆ ತರಿಸಿದ್ದಾರೆ ಮೊದಲು ಸರು ಜನಸ್ನೇಹಿ ಪೊಲೀಸ್ ಅನ್ನೋದನ್ನ ಮೊದಲು ಸರ್ ಇಂಟ್ರೊಡ್ಯೂಸ್ ಮಾಡಿದರು ಸೊ ಅದ್ರ ಜೊತೆಗೆ ಈಗ ಮನೆ ಮನೆಗೆ ಪೊಲೀಸ್ ಅಂದರೆ ಏನು ಅವರು ಏನಾದರೂ ತೊಂದರೆ ಇದ್ದರೆ ನಮ್ಮ ಹತ್ರ ಬರ್ತಾ ಬಟ್ ಈಗ ನಾವೇ ಅವರಿಗೆ ಮನೆಗೆ ಹೋಗ್ಬಿಟ್ಟು ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ ಅವರಲ್ಲಿ ಏನಾದರೂ ಕಷ್ಟ ಇದ್ದರೆ ಅಥವಾ ಮನೇಲಿ ಹೆಣ್ಮಕ್ಳು ಮಾತ್ರ ಇದ್ದರೆ ವೃದ್ಧರು ಇದ್ದರೆ ಅವ್ರಿಗೇನಾದರೂ ಸಹಾಯ ಬೇಕಿದ್ದರೆ ಆ ಥರ ಮನೆಗಳದ್ದು ನಾವು ಅಕೌಂಟ್ ತಗೋತೀವಿ ನಮ್ಮದು ಏನು ಬೀಟ್ ಅಂತ ಇದೆ ಆ ಬೀಟನ್ನು ನಾವು ವಿಂಗಡಣೆ ಮಾಡಿಬಿಟ್ಟು ಬೀಟ್ ಕಾನ್ಸ್ಟೇಬಲ್ಸ್ಗೆ ಮನೆಯನ್ನು ಅಲೌಟ್ ಮಾಡಿದ್ದೀವಿ ನಮ್ಮ ಮೈಸೂರು ಸಿಟಿಯಲ್ಲಿ ಎಷ್ಟು ಬೀಟ್ ಇದೆ ಅದರಲ್ಲಿ ನೋಡಿದರೆ ಒಂದೊಂದು ಕ್ಲಸ್ಟರ್ಗೆ ನಲ್ವತ್ತರಿಂದ ಐವತ್ತು ಮನೆ ಇದ್ದರೆ ಆ ಥರ ಎರಡರಿಂದ ಮೂರು ಕ್ಲಸ್ಟರ್ ಒಬ್ಬ ಬೀಟ್ ಕಾನ್ಸ್ಟೇಬಲಿಗೆ ಬರುತ್ತೆ ಸೊ ಅವರು ಆ ಮನೆಗೆ ಹೋಗಿಬಿಟ್ಟು ಏನೇ ಇರ್ಬೋದು ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು ಅಥವಾ ಎಫ್ ಐ ಆರ್ ಹಾಕಿದ ಬಗ್ಗೆ ಇರ್ಬೋದು ಪೆಟಿಷನ್ ಬಗ್ಗೆ ಇರ್ಬೋದು ಟ್ರಾಫಿಕ್ ರಿಲೇಟೆಡು ಅಥವಾ ಅನುಮಾನಾಸ್ಪದವಾಗಿ ಯಾರಾದರೂ ಓಡ್ತಾ ಇಲ್ಲಿ ಓಡಾಡ್ತಾ ಇದ್ದರೆ ಅಥವಾ ಅವ್ರಿಗೇನಾದರೂ ಇನ್ಫಾರ್ಮೇಷನ್ ಕೊಡ್ತಾ ಕೊಡಬೇಕಾಗಿದ್ರೆ ಈಗೆಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ಅವರು ಕೊಡ್ಬೋದು ಅದ್ರ ಜೊತೆಗೆ ನಾವು ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ ಒನ್ ಒನ್ ಟೂ ಬಗ್ಗೆ ಇರ್ಬೋದು ಅಥವಾ ಒನ್ ನೈನ್ ತ್ರೀ ಝೀರೋ ಸೈಬರ್ ಅಪರಾಧ ಬಗ್ಗೆ ಇರ್ಬೋದು ಬೇರೆ ಅಪರಾಧಗಳು ಏನೇನು ನಡೀತಾ ಇದೆ ಅದ್ರ ಬಗ್ಗೆಯೂ ನಾವು ವಿಮೆನ್ ಹೊಸ ಲಾಸ್ ಏನು ಬಂದಿದೆ ಕಾನೂನು ಏನೇನಿದೆ ಈಗ ಪೋಕ್ಸೋ ಆ್ಯಕ್ಟ್ ಇರ್ಬೋದು ಅದ್ರ ಬಗ್ಗೆಯೂ ಅವ್ರಿಗೆ ನಾವು ಹೋಗ್ಬಿಟ್ಟು ಅರಿವನ್ನು ಮೂರಿಸ್ತೀವಿ ಲಾಸ್ಟ್ ತ್ರೀ ಡೇಸಿಂದ ನಾವು ಪ್ರತಿ ಸಿಟಿಲಿ ಎಲ್ಲ ಏರಿಯಾದಲ್ಲೂ ಹೋಗ್ಬಿಟ್ಟು ಟೋಂಬಿಂಗ್ ಆಪರೇಷನ್ಸ್ ಮಾಡ್ತಾ ಇದ್ದೀವಿ ರೇಡ್ಸನ್ನು ಮಾಡ್ತಾ ಇದ್ದೀವಿ ಸೊ ಲಾಸ್ಟ್ ತ್ರೀ ಡೇಸಿಂದ ನಾವು ಮೋರ್ ದೆನ್ ನೂರು ಜನರನ್ನು ತಗ ವಶಕ್ಕೆ ತೊಗೊಂಡಿದ್ದೀವಿ ಅದನ್ನು ಕನ್ಸಂಪ್ಷನ್ ಕೇಸ್ ಅಂತ ಹೇಳ್ತೀವಿ ಅದರಲ್ಲಿ ಏನು ಪಾಸಿಟಿವ್ ಬರುತ್ತೆ ಯಾರು ಗಂಜಾ ಹಾಕಿರ್ತಾರೆ ಆ ಥರದವ್ರಿಗೆ ಯಾರು ಸೇವನೆ ಮಾಡ್ತಿರ್ತಾರೋ ಅವ್ರಿಗೆ ನಾವು ಕೇಸನ್ನು ಇದ್ದೀವಿ ಅದ್ರ ಜೊತೆಗೆ ಮೆಡಿಕಲ್ ಸ್ಟೋರ್ಸನ್ನು ಸಹ ರೇಟ್ ಮಾಡ್ತಾ ಇದ್ದೀವಿ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಏನಾದರೂ ಕೊಡ್ತಾ ಇದ್ದಾರಾ ಅಂತ ಹೇಳಿ ಬೇರೆ ಏನು ಪೆಡ್ಲರ್ಸ್ ಇದ್ದಾರಾ ಅವ್ರ ಮೇಲೆ ಕೇಸ್ ಮಾಡ್ತಾ ಇದ್ದೀವಿ ಸೊ ಸುಮಾರು ನಾವು

ಈ ಕಾರ್ಯಾಚರಣೆಯಲ್ಲಿ ಅವರು ಮಾಜೂರ್ ಮಾಡ್ಕೊಂಡು ಹೋಗಿದ್ದಾರೆ ಏನು ಸಿಕ್ಕಿದೆ ಅಂತ ಹೇಳಿ ಮೊದಲೇ ದಿನದಲ್ಲಿ ಏನು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಇದು ಸಿಕ್ಕಿತ್ತು ಪೌಡರ್ ಸಿಕ್ಕಿತ್ತು ಅಂತ ಹೇಳಿ ಅದು ಮತ್ತು ಸ್ವಲ್ಪ ಡಿಸ್ಟಿಲ್ಡ್ ವಾಟರ್ ಎಲ್ಲ ಸಿಕ್ಕಿತ್ತು ಬಟ್ ಅವರು ಅದನ್ನು ಸಹ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ ವಾಟರನ್ನು ಕೆ ಜಿ ಅಂತ ಹೇಳಿ ಅವರು ಮಾಜೂರ್ ಕಾಪಿ ಏನಿದೆ ಅದು ನಮ್ಮ ಹತ್ರ ಇದೆ ಬಟ್ ಅವರಲ್ಲಿ ಏನು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ ಅದು ಅವ್ರಿಗೆ ಅವರು ಆತರ ಪ್ರೆಸ್ ಮೀಟ್ ಮುಂಬೈ ಪೊಲೀಸರು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡಕ್ ಆಗೋದಿಲ್ಲ ಅವ್ರಿಗೆ ಅಲ್ಲಿ ಕೇಳ್ಕೋಬೇಕು ನಮ್ಮಲ್ಲೂ ಸಹ ನಾವು ಎಫ್ಐಆರ್ ಮಾಡಿದೀವಿ ತನಿಖೆ ನೋಡಿ ಮೇಡಮ್ ಇಲ್ಲ ಈಗ ನಾವು ಎಫ್ ಐ ನಾವು ನಾವು ಒಂದು ಮಾಡ್ಕೊಂಡಿದೀವಿ ಅದನ್ನ ತನಿಖೆ ಮಾಡ್ಬಿಟ್ಟು ನಾನ್ ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ಹೇಳ್ತೇನೆ ಏನೇ ಕೆಲಸ ಮಾಡ್ಬೇಕಂದ್ರೂ ಅವ್ರಿಗೆ ಅವ್ರ ಸಹಕಾರ ಇದ್ರೇ ನಮ್ಗೆ ಎಷ್ಟೊಂದು ಕೈ ಜೋಡಿಸಿದ್ರೇ ಒಂದೊಂದು ಕೆಲಸ ಆಗತ್ತೆ ಈಗ ನಾವು ಡ್ರಗ್ ವಿರುದ್ಧ ಸಮರ ಸಾರ್ತಾ ಇದ್ದೀವಿ ದಿನ ಹೋಗ್ತಾ ಇದ್ದೀವಿ ರಾತ್ರಿ ಎಲ್ಲ ನಾವು ಹನ್ನೆರಡು ಗಂಟೆ ಒಂದು ಗಂಟೆಗಳಿಗೂ ಮಾಡ್ತಾ ಇದ್ದೀವಿ ಸೊ ಅವರಿಂದ ನಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆ ಡೆಫಿನೆಟ್ಲಿ ಹೇಳಿದರೆ ಡೆಫಿನೆಟ್ಲಿ ಇದನ್ನು ನಾವು ಅಕೌಂಟಿಗೆ ತಗೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಎಲ್ಲರೂ ಸೇರಿ ಕೈ ಜೋಡಿಸಿದ್ರೆ ಒಂದು ಒಳ್ಳೆಯ ಸಮಾಜನ ಬಿಲ್ಡ್ ಮಾಡ್ಬೋದು ಒಂದು ಒಳ್ಳೆ ಸೊಸೈಟಿನ ಬಿಲ್ಡ್ ಮಾಡ್ಬೋದು ಸೊ ಈ ಮನೆ ಮನೆಗೆ ಪೊಲೀಸ್ ಅಂತ ಏನು ಹೊಸ ಕಾನ್ಸೆಪ್ಟ್ ಇದೆ ಅದ್ರ ಥ್ರೂ ಈ ಮೆಸೇಜನ್ನು ಕೊಟ್ಟು ಒಂದು ಶಾಂತಿಯುತವಾದ ಒಂದು ಸಿಟಿನ ಮಾಡೋಕ್ಕೆ ಡೆಫಿನೆಟಾಗಿ ನಾವು